ನೋಡಿ, ಇದು ನಮ್ಮ ಎಲ್ರಿಗೂ ನಮಸ್ಕಾರ, ನಾನು James. Welcome back to another blog. ತುಂಬಾ ದಿನ ಆದ್ಮೇಲೆ ಬ್ಲಾಗ್ ಮಾಡಕ್ ಬಂದಿದ್ದೀವಿ. ಇವತ್ತು ನಾವು ಬಂದಿರೋದು bannikuppe ಅಂತ. ಇದು ಬಿಡದಿ ಹೋಬಳಿ, ರಾಮನಗರ. ಇಲ್ಲಿ ಇವತ್ತು ಮುತ್ತುರಾಯ ಸ್ವಾಮಿ ರಥೋತ್ಸವ ಐತೆ. ಇದು ಸುಮಾರು 105 ವರ್ಷ ಹಳೇದಾದ ರಥೋತ್ಸವ. ಬನ್ನಿ, ರಥೋತ್ಸವನ ನಿಮಗೂ ತೋರಿಸ್ತೀವಿ. ನಾವು ರಥೋತ್ಸವ ಎಂಜಾಯ್ ಮಾಡೋಣ ಅಂತ ಬಂದಿದ್ದೀವಿ. ಬನ್ನಿ, ಒಳಗೆ ಹೋಗೋಣ, ದೇವ್ರ ದರ್ಶನ ಮಾಡಿ ಆಮೇಲೆ ರಥೋತ್ಸವನ. ಬನ್ನಿ, ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡ್ಕೊಬರೋಣ ನಂಗೆ. ಏ ಸಂದೀಪ್, ಮಾತಾಡ್ರಿ. ದಮ್ ಕಟ್ಬೇಕು, ದಮ್ ಕಟ್ಬೇಕು. ಸ್ಕೂಲ್ ರಜಾನಾ? ಸಮ್ಮರ್ ರಜಾ, ಸಮ್ಮರ್ ಹಾಲಿಡೇಸಾ? ಆಟ ಆಡೋದು ಬಿಟ್ಬಿಟ್ಟು ದೇವ್ರ ನೋಡಕ್ ಬಂದಿದ್ದೀರಾ? ಏನಕ್ಕೆ ಪ್ರಸಾದ ಕೊಡ್ತಾರೆ ಅಂತನಾ?
ಪ್ರಸಾದ ಎಲ್ಲ ಭಕ್ತಿಯಿಂದ ಬಂದಿದೀವಿ.
ಭಕ್ತಿಯಿಂದ. ಎಷ್ಟನೇ ವರ್ಷದ ಮಾಡ್ತಾ ಇರೋದು ಭಕ್ತಿಯಿಂದ?
ಒಟ್ನಲ್ಲಿ ದೇವ್ರ ಮಾಡಕ್ ಬಂದಿದೀವಿ.
ಹಾ ಸರಿ, ಹಾ ಸರಿ ಬ್ರೋ. ತುಂಬಾ ಬಿಸಿಲಿದೆ, ಅದಕ್ಕೋಸ್ಕರ ಒಂದು ಐಸ್ ತಿನ್ಬಿಟ್ಟು ತಣ್ಣಗಾಗೋಣ ಅಂತ ಒಂದು ಐಸ್ ತಿಂತಾ ಇದೀನಿ. ಐಸ್ ತಿಂದ್ಬಿಟ್ಟು ವಿಡಿಯೋನ ಹಂಗೆ ಏನೋ ಕವರ್ ಮಾಡ್ತೀವಿ. ಬನ್ನಿ, ಹಂಗೆ ಹೋಗೋಣ, ಐಸ್ ತಿನ್ಕೊಂಡು ಮತ್ತೆ ಹಬ್ಬ ನೋಡೋಣ ಬಾಗುರು. ತೇರೊಳಗೆ ಇವಾಗ ಅದು ಮೆರವಣಿಗೆ ದೇವರು ಈಗ ತೇರೊಳಗಡೆ ಕುಂದಿಸ್ತಾರೆ. ಅಲ್ಲಿಂದ ರಥ ಇದು ತೇರು ಮುಂದೆ ಹೋಗುತ್ತೆ. ರಥ. ಮೈಕ್ ಹಾಕಿ ಕೇಳಿಸ್ತಾ ಇರ್ತದೆ. ಇಲ್ಲೇ ಇದೆ ಮೈಕು. ಇವಾಗ ದೇವ್ರನ್ನ ರಥದೊಳಗಡೆ ಕುಂದಿಸ್ತಾ ಇದ್ದಾರೆ, ಮೆರವಣಿಗೆ ದೇವ್ರನ್ನ ನೋಡ್ತಾ ಇದ್ದೀರಾ ನೀವು.
ರಥದೊಳಗಡೆ ಕೊಂಡೂಸಿದ್ರು. ಇಲ್ಲಿಂದ ಇವಾಗ ರಥ ಬರುತ್ತೆ. ನೀವು ನೋಡ್ತಾ ಇದ್ದೀರಿ, ಕರೆಕ್ಟಾಗಿ ಕವರ್ ಆಗದ.
ಆಗಲ್ಲ, ಕಾಣಿಸ್ತದೆ. ಹಿಂಗೆ ಎತ್ತು ಮೇಲ್ಕೆ, ಹಿಂಗೆ ಎತ್ತು, ಹಿಂಗೆ ಸ್ವಲ್ಪ ಹಿಂಗೆ ಹಿಡ್ಕೊ, ಅವಾಗ ಚೆನ್ನಾಗಿ ಬರ್ತದೆ. ಬನ್ನಿ ಸ್ವಾಮಿ, ಬನ್ನಿ.
ರಥದೊಳಗಡೆ ಇವಾಗ ದೇವ್ರನ್ನ ಕುಣಿಸಿದ್ದಾರೆ ಮುತ್ತರಾಯ ಸ್ವಾಮಿ ಅವ್ರನ್ನ. ಇವಾಗ ಅಲ್ಲಿಂದ ರಥ ಮುಂದುವರಿಯುತ್ತೆ, ನೋಡೋಣ. ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ. ನಿಮೀರೇ ಮಾತಾಡ್ರಿ, ಹೆಂಗಿದೆ ಬಿಸಿಲು? ತುಂಬಾ ಬಿಸಿಲ?
ಬಿಸಿಲಲ್ಲೂ ಈ ತರ ಜನ ಸೇರಿರೋದು ಒಂದು ಆಶ್ಚರ್ಯದ ಸಂಗತಿ.
ಹಾ, ಆಶ್ಚರ್ಯ ಅಂತ ಹೇಳ್ಬೋದು. ನಮಗೂ ತುಂಬಾ ಖುಷಿ ಆಗ್ತಾ ಇದೆ.
ಈಸ್ಕೊಳ್ಳೋಣ.
ಕೊಡ್ತಾಳೆ
ಇವಾಗೆಲ್ಲ ರಂಗ ಇದಕ್ಕೆ
ಓಲ್ಯ ಪರ
ಎಲ್ಲ ಬಳ್ಕೊಂಡೋಗಿ ಕೈ ಹಾಕಿ
ಎಲ್ಲ ಪ್ರಸಾದ ದೇವ್ರಿಗೆ ರೆಡಿ ಮಾಡಿದ್ದಾರೆ. ಓಲ್ಯ ಪರಾಕ್ ಮಾಡಕ್ಕೆ ಇದನ್ನ ಪ್ರಸಾದ ರಸಾಯನ ಅಂತಾರೆ ಇದನ್ನ.
ಎಲ್ಲ ಒಂದೊಂದು ಇಡೀ ಎತ್ಕೊಂಡು ಓಡೋಗ್ಬಿಡ್ಬೇಕೀಗ.
ನೀವು ಇಲ್ಲಿ ನೋಡ್ತಾ ಇರೋದು ಸುಮಾರು 105 ವರ್ಷ ಇತಿಹಾಸ ಉಳ್ಳ ಬನ್ನಿಕುಪ್ಪೆ ರಥೋತ್ಸವನ, ಶ್ರೀ ಮುತ್ತರಾಯ ಸ್ವಾಮಿ ರಥೋತ್ಸವ. ಫುಲ್ಲು ಜನ.
ರಥಕ್ಕೆ ಎಸಿರೋರು ತಲೆ ಮೇಲೆ ಎಸಿತಾವ್ರೆ, ರಥಕ್ಕೆ ಎಸಿರೋರು ತಲೆ ಮೇಲೆ ಎಸಿತಾವ್ರೆ ಬಳೆನ. ಆಯ್ತು ಇರ್ಲಿ ಕಾಲ್ ಮೇಲೆ. ಏ ಅವ್ರಿಗೆ ಕನ್ಫ್ಯೂಸ್ ಆಯ್ತು, ಇನ್ಸ್ಟಾಗ್ರಾಮ್ ಮಾಡೋದ ಯೂಟ್ಯೂಬ್ ಮಾಡೋದ, ತಲೆ ಕೆಟ್ಟೋಯ್ತು. ಲಾಸ್ಟ್ ಲಾಸ್ಟ್ ಮಾಡ್ತೀವಿ. ಮಗ ಮಗನ ನೋಡಿ ಹೆಂಗ್ ಬಂದಿದ್ದಾರೆ ದೇವ್ರ. ಇವಾಗ ಹುಮ್ಮಸ್ಸು ಎಲ್ಲ ಒಂದೇ ಸತಿ ಕಾಯಿ ಹೊಡೆದ್ಬಿಟ್ಟ. ಇರ್ಲಿ ಅಪ್ಪ, ಯಾಕೆ ಹಾಕು ಹೊಡಿಯು.
ಏ ಪ್ರಜು,
ಏ ಪ್ರಜು ಹೊಡಿಯೋ ಪ್ರಜು.
ಮಳೆ ಹಿಂದೆ ಎದ್ದೋಗ್ಬೇಕು.
ಯಾಕಂತ ಅಲ್ಲಿ ಹೊಡಿಬಾರ್ದಂತ, ಮನೆ ಯಾಕೆ ಹೊಡಿಬಾರ್ದು? ಎಲ್ಲ ವೇವ್ ಮಾಡ್ಬೇಕು, ಕೈಯ ನೋಡ್ಕೊಂಡು ಹೋಗ್ಬಾರ್ದು. ನೋಡ್ಕೊಂಡು ನೋಡ್ಕೊಂಡು ಹೋಯ್ತಾವ್ರಲೇ.
ಈಗ ಹಾಯ್ ಮಾಡ್ಬೇಕು.
ಹಾಯ್ ಮಾಡ್ಬೇಕು ಎಲ್ಲಾರು. ಬಿಡಿ ನೋಡು,
ನಾವಿರು ಹೊಡೋ ಹೊಡಿಯೋ ಕ್ಯಾಮ್ರಾನ
ನಾವು ಹೊಡೋಗ್ಬಿಡಿ.
ನೋಡ್ದ ಅಲ್ಲಿ ನಿಂತ್ಕೊಂಡು.
ಏ ಸಂದೀಪ್, ಕರಿಯಣ್ಣ ಕೆಂಚಣ್ಣ ಅಂತಾರೆ ಇದನ್ನ. ಒಳ್ಳೆ ಪರಾಕ್ ಮಾಡ್ತಾ ಇರೋದು ಇದು. ಹೊಡೆದಾಟ ಜಗಳ. ಹ್ಮ್
ಸುಮ್ನೆ ಮಾಡ್ಬೇಕು.
ದೆವ್ವ ಬಂದಾಗೆ ಅದ್ರ ನಾನು
ಅದೇ ಇದು
ಹೋಲಿಯ ಪರಾಕ್ ಮಾಡ್ತಾ ಇರೋದು ಇದು. ಆಕ್ಚುಲಿ ಇದನ್ನ ಕರಿಯಣ್ಣ ಕೆಂಚಣ್ಣ ಅಂತಾರೆ. ಇದು ಸಖತ್ತು ಫೇಮಸ್ ನಮ್ಮ ಸೈಡ್ ಆಚರಣೆಗಳಲ್ಲಿ ಇದು ಒಂದು ಆಚರಣೆ ಅಂತಾರೆ. ಇದ್ರ ಬಗ್ಗೆ ಹೆಚ್ಚಿನ ವಿಡಿಯೋ ಬೇಕಾದ್ರೆ ಹೇಳಿ, ನೆಕ್ಸ್ಟ್ ವಿಡಿಯೋ ಇದ್ರ ಬಗ್ಗೆ ಒಂದು ಸ್ಪೆಷಲ್ ಬ್ಲಾಗ್ ಮಾಡ್ತೀವಿ.
ಕರಿಯಣ್ಣ ಕೆಂಚಣ್ಣ ಅಂತ ನೋಡಿ, ಎಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ಇದು ತುಂಬಾ ಪ್ರಮುಖವಾದ ಹಬ್ಬ ಅಂತ ಹೇಳ್ಬೋದು. ಇದು ಒಂಥರ ಆಚರಣೆ, ನಮ್ಮ ಧಾರ್ಮಿಕ ಆಚರಣೆಗಳು ಇದು ಒಂದು ಮುಖ್ಯವಾದ ಪದ್ಧತಿ. ಗೋಪಿ ಅವರು ಕರಿಯಣ್ಣ ಹಾಕಿ ಅವ್ರು ಕೆಂಚಣ್ಣನ ಹಾಕತ್ತಿದ್ದಾರೆ. ಇದು ಕರಿಯಣ್ಣ, ಇದು ಕರಿಯಣ್ಣ, ಅದು ಕೆಂಚಣ್ಣ. ನೀವು ಇಲ್ಲಿ ನೋಡ್ತಾ ಇರೋದು ಕರಿಯಣ್ಣ ಕೆಂಚಣ್ಣ ಮುಖಾಂತರ ದೇವ್ರನ್ನ ಸ್ವಾಗತಿಸ್ಕೊಂಡು ಬನ್ನಿಕುಪ್ಪೆ ಮುಖ್ಯ ರಸ್ತೆಯಲ್ಲಿ ಬರ್ತಾ ಇದೆ ರಥ ತೇರು. ನೀವು ನೋಡ್ತಾ ಇರ್ಬೋದು. ನೋಡ್ಬೋದು ಜನ ಎಷ್ಟು ಸೇರಿದ್ದಾರೆ ಅಂತ. ತುಂಬಾ ರಥದುದ್ದಕ್ಕೂ ಜನಗಳು ಇಲ್ಲಿ ಕರಿಯಣ್ಣ ಕೆಂಚಣ್ಣ ಮಾಡ್ತಾ ಇದ್ದಾರೆ. ಇದು ತುಂಬಾ ಫೇಮಸ್, ನೀವು ಅವಾಗೇ ಹೇಳ್ದಂಗೆ. ಈ ಲೇಡೀಸ್ ಎಲ್ಲ ನೋಡಿ
ಅವನೇನು ಹಿಂದೆ ನಿಂತ್ಕೊಳ್ಳಲ್ಲ, ನಿಂತ್ಕೊಳ್ಳಿ, ಏನಾಗಲ್ಲ, ಕಾಯ್ದು ಬಿಡಿ.
ನಿಂತ್ಕೊಳ್ಳ ಇದ್ರ ಮೇಲೆ. ನೋಡ್ಬೋದು ಜನ ಹೇಗ್ ಸೇರಿದ್ದಾರೆ ಅಂತ ತೇರ್ ನೋಡಕ್ಕೆ. ಸುತ್ತಮುತ್ತ ಗ್ರಾಮಸ್ಥರು ಎಲ್ಲ ಬಂದಿದ್ದಾರೆ, ನಾವು ಬಂದಿದ್ದೀವಿ.
ನೋಡ್ಬೋದು ಎಲ್ಲಾರು ಬಾಳೆಹಣ್ಣು ಮೇಲೆ ಅವ್ರು ಏನ್ ಅನ್ಕೊಂಡಾರೋ ಎಸಿತಾವ್ರೆ.
ರಾಕೆಟ್ ಐಸಲ್ವ ಹಂಗೆ ಸೀತಾವ್ರಿ ಎಲ್ಲ.
ಅದು ಸ್ವಲ್ಪ ಹುಷಾರಾಗಿ ಎಸಿಲೇಬೇಕು. ಏನೋ ಮಕ್ಕೊಡೋದ್ರೆ ಯಾರ್ಗಾನ ತೇರ್ ಮೇಲೆ ಎಸಿಬೇಕು. ಅವ್ರು ಏನ್ ಅನ್ಕೊಂಡವ್ರೋ ಅದನ್ನ ಬರ್ದಿ ಎಸಿತಾವ್ರೆ ಎಲ್ಲಾರು, ನೋಡ್ಬೋದು ನೀವು. ಅಣ್ಣ ರಥನ ತಿರ್ಗಾ ಪಾರ್ಕಿಂಗ್ ಮಾಡಕ್ಕೆ ನೋಡ್ತಾ ಇದ್ದಾರೆ. ಆಯ್ತು, ರಥ ಬಂತು. ಪ್ರಮುಖ ರಸ್ತೆಗಳಲ್ಲಿ ಬಂದು ಎಲ್ಲ ಪೂಜೆಗಳು ಮಾಡ್ಕೊಂಡ್ ಬಂದ್ರು. ಆದ್ರೂ ಕಾಯಿ ಎಸಿತಾವ್ರೆ ಅವರೆಲ್ಲ ಹುಷಾರಾಗಿ ಎಸಿ. ನೀವು ನೋಡ್ತಾ ಇರ್ಬೋದು, ತೇರ್ನ ಇವಾಗ ಅಲ್ಲಿ ತಂದು ನಿಲ್ಸಿದ್ದಾರೆ. ಅಲ್ಲಿಗೆ ಸಾಯಂಕಾಲ ಗಂಟೆ ಅಲ್ಲೇ ಇರುತ್ತೆ. ತಿರ್ಗಾ ಅದು ಹೋಗಿ ಅದ್ರ ಜಾಗ ಇಲ್ಲಿ ಅದು ಪಾರ್ಕಿಂಗ್ ಅಲ್ಲೇ ಹೋಗಿ ನಿಲ್ಸ್ತಾರೆ. ಬನ್ನಿ ಇವಾಗ ಹೋಗಿ ಪ್ರಸಾದ ತಗೊಳ್ಳೋಣ, ಪ್ರಸಾದ ಸೇವಿಸೋಣ. ಏನ್ ಕೊಡ್ತಾರೆ ಅಲ್ಲಿ ಮಜ್ಜಿಗೆ ಪಾನಕಕ್ಕಾಗಿ ಹೊಡೆದಾಟ, ಬನ್ನಿ ಅದನ್ನ ನೋಡೋಣ. ಎಲ್ಲ ಪ್ರಸಾದಕ್ಕೆ ನೋಡಿ ಪ್ರಸಾದ ಸೇವನೆ ಮಾಡ್ತಾ ಇದ್ದಾರೆ ಎಲ್ಲಾರು. ಮಜ್ಜಿಗೆ ಪಾನಕ, ಹೆಸರು ಬೇಳೆ ಫುಲ್ಲು ಹೊಡೆದಾಡ್ತಾವ್ರೆ. ಏ ಬಿಡ್ಸ್ರೋ, ನಮ್ಗೆ ಸ್ಪೆಷಲ್ ಎಂಟ್ರಿ ಬಿಡ್ಸ್ರೋ. ಏ ಇವ್ರನ್ನೇ ಹುಡುಕ್ತಾ ಇದ್ದೋ.
Hi bro, how are you?
I am fine. ಎಲ್ಲ ನೋಡಿ ಜಾತ್ರೆ ಎಂಜಾಯ್ ಮಾಡ್ತಾ ಇದ್ದಾರೆ ಎಲ್ಲಾರು. ರಥನ
ಬಿಸಿಲಿಗೆ ಪಾಂಗ ಮುಗಿ ಕುಡಿ ಬರೀ ಫಸ್ಟ್. ಲಾಟ್ರಿ.
ಕುಡಿಯೋಣ ಕುಡಿಯೋಣ. ಉಮೇಶ್ ಒಂದ್ ಲೋಟ ಕೊಡು ಬ್ರೋ, ನೋಡೋಣ. ನಾನು ಮಜ್ಜಿಗೆ ಪಾನಕ ಇಸ್ಕೊತೀನಿ. ಸಾಕು ಸಾಕು, ಪಾ ಬಿಸಿಲು ತುಂಬಾ ಇದೆ. ಆದ್ರೂ ಉಮೇ ಮಾರ್
ಏ ಮಿಸ್ಟರ್ ಜೇಮ್ಸ್ ಒಂದ್ ಲೋಟ ಮಜ್ಜಿಗೆ ಕೊಡಿ.
ಏನೋ ಮಾಡ್ತಾ ಇದೀವಿ. ನಮ್ ಪ್ರಜ್ಜು ಅವ್ರದ್ದು ವಿಡಿಯೋ ಮಾಡ್ತಾ ಇಲ್ಲೇ ಮೈಕ್ ಇಲ್ಲೇ ಐತಲ್ಲ, ಇಲ್ಲೇ ಮಾತಾಡು, ಇಲ್ಲೇ ಇಲ್ವಾ? ಆನಂದ ಆನಂದ. ಏ ಉಮೇಶ್ ಅಲ್ಲೇ ಓಡಾಡ್ಬಿಟ್ಟವನೆ ನೋಡಿ. ಹೆಂಗೆ ಹಳ್ಳಿ ಕಡೆ ಈ ವೈಬ್ಸ್ ಎಲ್ಲ ನೋಡ್ಬೇಕು ಅಂದ್ರೆ ನೀವು ಹಳ್ಳಿಗೆ ಬರ್ಬೇಕು. ಅದಕ್ಕೋಸ್ಕರ ವಿಡಿಯೋಗಳನ್ನ ಮಾಡ್ತಾ ಇರೋದು. ನಮ್ಮ ಆಚರಣೆಗಳು, ನಮ್ಮ ಪದ್ಧತಿಗಳೆಲ್ಲ ಮುಂದಿನ ಪೀಳಿಗೆಗೆ ತಿಳಿಬೇಕು, ಅದಕ್ಕೋಸ್ಕರ ಈ ತರ ವಿಡಿಯೋ ಮಾಡೋದು. ಏಮಿ ಹೆಂಗೈತೆ ಮಜ್ಜಿಗೆ? ಹಾ ಫುಲ್ ಟೇಸ್ಟ್ ತಣ್ಣಗಾಯ್ತಾ? ಬಿಸಿಲು ಬಂದಿತ್ಕೋ?
40 ಡಿಗ್ರಿ ಟೆಂಪರೇಚರ್ ಬಿಸಿಲು, ಮಜ್ಜಿಗೆ ಕುಡಿತಾ ಇದ್ರೆ
ಹಾ ತಣ್ಣಗಾಯ್ತಾ ಅದೇ. ಏ ಉಮೇಶ್ ಮಜ್ಜಿಗೆ ಕುಡಿತೀನಿ ತಣ್ಣಗೆ, ನಾನು ಮಜ್ಜಿಗೆ ಕುಡಿತೀನಿ ಇವಾಗ. ನಾನು ತಣ್ಣಗೆ ಹೇಗಿದೆ ಅಂತ ಅಂತೀನಿ. ಇವ್ನ್ ಮಾಡ್ಕೊಳೋ, ಅವ್ನ ಹಾಕನ ವಿಡಿಯೋಗೆ ಹಾಕೋ. ಈ ಬಿಸಿಲಲ್ಲಿ ನೋಡಿ ಹಬ್ಬಗಳೆಲ್ಲ ಆದಷ್ಟು ನೋಡಿ ಬಿಸಿಲು, ಈ ಹಬ್ಬಗಳೆಲ್ಲ ಯಾವಾಗೂ ಬೇಸಿಗೆಲೇ ಬರುತ್ತೆ. ಯಾಕೆ ನೋಡಿ ಆ ಬೇಸಿಗೆಯಲ್ಲಿ ಮಜ್ಜಿಗೆ ಕುಡಿದ್ರೆ ತಂಪಾಗಿರ್ಲಿ ಅಂದ್ಬಿಟ್ಟು ಈ ಹಬ್ಬಗಳೆಲ್ಲ ಆದಷ್ಟು ಬೇಸಿಗೆಲೇ ಬರುತ್ತೆ. ಹೆಸರು ಬೇಳೆ ತಿಂದು ಕೂಲಾಗಿರ್ಬೇಕು. ಅದು ನಮ್ಮ ಧಾರ್ಮಿಕ ಪದ್ಧತಿಗಳು, ನಮ್ಮ ಆಚರಣೆಗಳು ಅಂತ ಹೇಳ್ಬೋದು. ಮಜ್ಜಿಗೆ ಚೆನ್ನಾಗಿದೆ. ಈಗ ಪಾನಕ ಇಸ್ಕೊಂಡು ಕುಡಿತೀನಿ ಒಂದ್ ರೌಂಡು. ಎಮ್ಮಿ ಹೇಳಿ ಎಮ್ಮಿ ಹೆಂಗೈತೆ?
ಇದು 40 ಡಿಗ್ರಿ ಟೆಂಪರೇಚರ್ ಇದ್ರು.
ಹಾಯ್ ಜೇಮ್ಸ್. ಹೇಳ ಹೇಳ ಮಾತಾಡಿ.
ಈ ನಮ್ಮೂರಿನ ಒಂದು
ಮಾತಾಡಿ ಬ್ರೋ ಹಂಗೆ.
ಬನ್ನಿ, ಇದೊಂದು 7 ನಿಮಿಷ ಇರು. ಇದು ಬನ್ನಿಕುಪ್ಪೆಯಲ್ಲಿ ನಡೆಯುವಂತ ಒಂದು ಐತಿಹಾಸಿಕ ರಥೋತ್ಸವ, ಓಕೆನಾ?
ರಥೋತ್ಸವ.
ಮುತ್ತರಾಯ ಸ್ವಾಮಿಯ ರಥೋತ್ಸವ ವರ್ಷ ವರ್ಷ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬಂದು ಬರ್ತಿದ್ದಾರೆ. ಅದೇ ರೀತಿ ಈ ವರ್ಷ ನಮ್ಮ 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 ಸುತ್ತಮುತ್ತ ನಮ್ಮ ಸ್ನೇಹಿತರಂತ ಜೇಮ್ಸ್ ಬಂದಿದ್ದಾರೆ. ಅವರ ಚಾನೆಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ, ಬೆಲ್ ಬಟನ್ ಒತ್ತಿ.
ಬೆಲ್ ಬಟನ್.
ಓಕೆ ಬ್ರೋ, thank you. ಇದೇ ಥರ ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ಕೇಳ್ತಾ ಇದೀನಿ. Thank you bro, thank you so much. ಮಜ್ಜಿಗೆ ಪಂಗ ಕಳೀತಾ ನೋಡ್ರಿ ಉಮೇಶ್. ಉಮೇಶ್ ಇಲ್ಲಿ ನೋಡ್ರಿ.
ಏ ಉಮೇಶ್.
ಉಮೇಶ್ ಕೆಲ್ಸದಿಂದ ಓಡ್ ಬಂದು ಹಬ್ಬದ ಎಂಜಾಯ್ ಮಾಡ್ತಾರೆ ನೋಡಿ. ಇದು ನಮ್ಮ ಯುವಕರು ಅಂತ ಹೇಳ್ಬೋದು. ಸೇಮ್ ಹೇಗಿದೆ ಮಜ್ಜಿಗೆ? ಹೇಗಿದೆ?
ಬಹುತ್ ಅಚ್ಚಾ ಹೈ.
ಏ ಹಿಂದಿ ವಾಲ ಕನ್ನಡ.
ಇರು, ಪಾನ್ಕ ಇಸ್ಕೊಬತ್ತೀನಿ. ಸಾರಿ, ಮಜ್ಜಿಗೆ.
2 ನಿಮಿಷ. ನಮ್ಮ ಅಪ್ಪ ಎಲ್ಲೋ. ಚೆನ್ನಾಗಿದೆ ಹೆಸರು ಬೇಳೆ ಪ್ರಸಾದ, ದೇವ್ರ ಪ್ರಸಾದ. ಬನ್ನಿ ಪ್ರತಿ ಸಲ ನೀವು ರಥೋತ್ಸವಕ್ಕೆ ಬಂದು. ಕಟ್ ಮಾಡು, ಇರು ಇರು.
ಹಿಂಗೆಲ್ಲ ಮಾಡ್ಬೇಡ ಬ್ರೋ.
ಏ ಬಾಯಲ್ಲಿ ಮಾತಾಡಕ್ಕಾಗಲ್ಲ, ಕಟ್ ಮಾಡ್ಕೋಬೋದಲ್ಲಿ. ಇದೇ ಥರ ಇಲ್ಲಿ ಮಾಡು ಮೀ. ಇದೇ ಥರ ವಿಡಿಯೋಗಾಗಿ ಪ್ರತಿ ವರ್ಷ ರಥೋತ್ಸವಕ್ಕೆ ಬನ್ನಿ. ನೀವು ಬಂದು ದೇವ್ರ ಕೃಪೆ ಪಾತ್ರ ಆಗಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇದೇ ಥರ ವಿಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ಬೋದು, ತುಂಬ ಕ್ರೌಡ್ ಇದ್ದಾರೆ. ಮಜ್ಜಿಗೆ ಪಾನಕ ಇಸ್ಕೊಳಕ್ಕೆ ಒಂದು ಹಾಫ್ ಅನ್ ಅವರ್ ಆಯಿತು. ಗ್ರಾಮಸ್ಥರಿದ್ದಾರೆ, ಬನ್ನಿಕುಪ್ಪೆ ಗ್ರಾಮಸ್ಥರು. ಅವ್ರು ಏನು ಹೇಳ್ತಾರೆ ತೇರ್ ಬಗ್ಗೆ, ಹಬ್ಬದ ಬಗ್ಗೆ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು?
ಕಂಬಯ್ಯ ಅಂತ.
ಸರ್, ಈ ತೇರ್ ಬಗ್ಗೆ, ಹಬ್ಬದ ಬಗ್ಗೆ ತಿಳಿಸ್ಕೊಡ್ಬೋದಾ ನಮಗೆ?
105ನೇ ವರ್ಷದ ಮುತ್ತರಾಯ ಸ್ವಾಮಿಯ ರಥೋತ್ಸವದ ಪ್ರಯುಕ್ತವಾಗಿ 105ನೇ ವರ್ಷದಿಂದ ಸತತವಾಗಿ ನಡ್ಕೊಂಡು ಬರ್ತಾ ಇದೆ. ಇದು ಇನ್ನು ಮುಂದಕ್ಕೂ ನಮ್ಮ ಜೀವ ನರಮಾನವರು ಇರೋ ಗಂಟನೂ ತಲಾಂತರಕ್ಕೂ ನಡೀಲಿ ಅಂತ ನಾನು ಇದರಲ್ಲಿ ಆಶ್ರಯಿಸ್ತೀನಿ.
ಇದು ಯಾವ ದಿವಸದಲ್ಲಿ ನಡೆಯುತ್ತೆ ವರ್ಷದಲ್ಲಿ?
ಶ್ರೀರಾಮನವಮಿ ದಿವಸನೇ.
ಆದ ಮಾರನೆಗೆ.
ಆ ಮಾರನೆಗೆ ದಶಮಿ ದಿನ.
ಏನೇನು ಹಬ್ಬದ ವಿಶೇಷತೆ, ಏನೇನು ಕಾರ್ಯಕ್ರಮಗಳು?
ಹೆಸರುಬೇಳೆ, ನೀರು ಮಜ್ಜಿಗೆ, ಪಾನಕ ಮತ್ತು ಊಟದ ಅನ್ನದಾನ, ಇಂಥ ಮನೆವು ಪ್ರತಿಯೊಂದೂ ನಡೆಯುತ್ತೆ.
ಅನ್ನದಾನ. ನಡೆಯುತ್ತೆ.
ಡ್ರಾಮಾ ರಾತ್ರಿಗೆ ಸಂಪೂರ್ಣ ರಾಮಾಯಣ, ಸುಂದರಕಾಂಡ ರಾಮಾಯಣಗಳನ್ನು ನಡೆಸ್ತೀವಿ.
ವರ್ಷ ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಪ್ರತಿ ವರ್ಷನೂ.
105 ವರ್ಷ.
105ನೇ ವರ್ಷ ಇವತ್ತಿಗೆ.
ಅಣ್ಣ, ನೀವು ನಾಟಕಕ್ಕೆ ಸೇರಿದ್ದೀರಾ ಅಂತ ಯಾರೋ ಹೇಳಿದ್ರು.
ನಮ್ಮ ಮಗ ರಾವಣ.
ಬಗ್ಗೆ ಒಂದು ಪರಿಚಯ ಮಾಡಿ.
ಓಕೆ, ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡ್. ಮಜ್ಜಿಗೆ ಕುಡೀರಿ ಅಣ್ಣ.
ಇದು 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 ಇದು
ಇರ್ಲಿ, ಕುಡೀರಿ. ನಾವು ಕುಡ್ದೋ ಅಣ್ಣ, ನಾವು ಕುಡ್ದೋ. ಇರ್ಲಿ ಇದು ನಮಗೆ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು. ಇದ್ರ ಬಗ್ಗೆ ನಾವು ತಿಳಿಸ್ಕೊಡೋರಿಗೆ ಕಮ್ಮಯ್ಯರಿಗೆ ನಮ್ಮ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀವಿ. Thank you sir, thank you. ಇವರು ನಾಟಕದ ಕಲಾವಿದರು. ಇವರು ಒಂದು ನಾಟಕದ ಪದ ಆಡ್ತಾರೆ, ಕೇಳೋಣ. ಸರ್ ಹೇಳಿ.
ಭಕ್ತರ ಅಭಿಷ್ಟವ ಸಲ್ಲಿಸಲೆಂದು ಭಕ್ತರೋ ಅವಿಷ್ಟವ ಸಲ್ಲಿಸಲೆಂದು ಬರದಿ ನಾಂ ಸೇರುವೆ ಸುರಪುರವೋ. ಓ ಇತ್ತೋ ಇತ್ತವನರಿಯದೆ, ಇತ್ತೋ ಇತ್ತವನರಿಯದೆ, ಎಲ್ಲಂ ಜರಿಯುವ ಮದಾಂಧರ ಮಿಕ್ಷಿಪೇ. ಏ ಭಕ್ತರ ಮನವನ್ನು ಹಿಕ್ಕಲ್ಸಲು ಸಿಪ್ರತಿ ಹೋಗುವೆ ನಾನೀಗೋ, ಸಿಪ್ರತಿ ಹೋಗುವೆ ನಾನೀಗ. ಭಕ್ತಿ ಹಿಂದಲಿ ಎನ್ನನ್ನು ಪೂಜಿಪೋ, ಇಷ್ಟವಂತಲಿ ಅಭಯವನು, ಇಷ್ಟವಂತಲಿ ಅಭಯವನು, ಇಷ್ಟವಂತಲಿ ಅಭಯವನು. ಬಂಡರು ಎನ್ನನ್ನು ಪುಂಡು ಮಾಡಲು ತಂಡರ ಕಷ್ಟವ ಪಡಿಸುವೆನು, ತಂಡರ ಕಷ್ಟವ ಪಡಿಸುವೆನು. ಚಂಡ ಶನೇಶ್ವರ ಮಂಡಲದೊಳಗೆ ಖಂಡಿತವೆಂದು ಪಿಡಿಯುವೆನು, ಖಂಡಿತವೆಂದು ಪಿಡಿಯುವೆನು, ಖಂಡಿತವೆಂದು ಪಿಡಿಯುವೆನು.
ನೋಡಿ, ಇದು ನಮ್ಮ ಹಳ್ಳಿ ಪ್ರತಿಭೆ. ಇದೇ ತರ ಪ್ರತಿಭೆಗಳನ್ನ ನೀವು ನೋಡ್ಬೇಕಾದ್ರೆ ನಮ್ಮ ಹಳ್ಳಿಗೆ ಬರಬೇಕು ಅಂತ ಹೇಳಿ, ಇದೇ ತರ ವಿಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you sir, thank you. ಆಯಿತು, ತೇರೆಲ್ಲ ಆಯಿತು. ಅಲ್ಲಿ ಪಾನಕ ಮಜ್ಜಿಗೆ ಕುಡ್ದು ಈಗ ಇಲ್ಲಿ ಪ್ರಸಾದ, ಮಹಾಪ್ರಸಾದ. ಇದಾದ್ರೆ ರಥೋತ್ಸವ ಮುಗೀತು ಅಂತ. ಬನ್ನಿ.
ಜೇಮ್ಸ್.
Hi bro, hi.
ಈ ಕಡೆಯಿಂದ ಬೇಕಾದ್ರೆ ಕೇಳಿ ಹೊಡೀರಿ.
ಈ ಕ್ಯಾಮ್ರಾ
ವಯಸ್ಸಾದಲ್ಲ ಕೇಳಲ್ಲ.
ಏನು ಹಿಂಗ್ ಗೊತ್ತಾ ಗುರು, ಹೊಸ ಫೋನ್ ಕ್ಯಾಮ್ರಾ, ಅದಕ್ಕೆ ಹೇಳ್ಬಿಟ್ಟು.
ಚೆನ್ನಾಗಿ ಬರ್ತದ, ಚೆನ್ನಾಗಿದೆ.
ಅದು ಇಷ್ಟ ಬರ್ತಾಯಿತ್ತು. ನೈಟ್ ಮಾಡಿ ಮಾಡಿ ಹಾಳು ಮಾಡ್ಬಿಟ್ಟಿತ್ತು. ನೈಟ್ ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋದು ಇನ್ನು.
ನಕ್ಷತ್ರ ಅಂತ ಹಾಕು ಹೆಡ್ಲೈನ್.
ಹಾಕ್ರಿ ಅಣ್ಣ, ಹಾಕ್ರಿ ಅಣ್ಣ.
ಸ್ಲೋ ಮೋಷನ್ ಅಲ್ಲಿ ಹಾಕಿ ಹೇಳ್ತೀನಿ.
ಹಾಕ್ರಿ ಅಣ್ಣ, ಅದು ಹಾಕ್ರಿ ಅಣ್ಣ.
ಏನು ಉಲ್ಟಾ ಎಲ್ಲ ಮೊದ್ಲು ಹಾಕ್ಬಿಟ್ಟು. ಬನ್ನಿ, ಮುದ್ದೆ ಟೇಸ್ಟ್ ತಿಂದು ಹೇಳ್ತೀನಿ ಪ್ರಸಾದ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರಸಾದ. ಮುದ್ದೆ ಆ್ಯಕ್ಚುಲಿ ನಂಗೆ ಮುದ್ದೆ ಇಷ್ಟ. ಪಾಯಸನೂ, ಪಾಯಸ ಬೂಂದಿ. ಇಲ್ಲಿ ಕೊಡೋ ಟೇಸ್ಟು ನೀವೇನೇ ಮಾಡಿದ್ರು ಮನೇಲಿ ಬರಲ್ಲ, ಅದಂತೂ ನಿಜ. ನಾನು ಯಾವೆಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ. ಇದೇ ಥರ ವೀಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಮುಂದಿನ ವೀಡಿಯೋಗಳನ್ನ ಇದೇ ಥರ ವೀಡಿಯೋಗಳನ್ನ ಮಾಡ್ಕೊಂಡು ಹೋಗ್ತೀವಿ. Thank you, thank you for watching. ಇದೇ ಥರ ವೀಡಿಯೋ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.